ವೀಕ್ಷಕರೇ ನಮಸ್ಕಾರ, ಇದು Sparsha digital media. ಪ್ರಿಯ ವೀಕ್ಷಕರೇ, ಪರಶುರಾಮ ಸೃಷ್ಟಿಯ ಈ ತುಳುನಾಡಿನಲ್ಲಿ ಒಂದೊಂದು ವಿಸ್ಮಯಗಳು ಗೋಚರಿಸುತ್ತಲೇ ಇರುತ್ತವೆ. ಅದರಲ್ಲೂ ಮುಖ್ಯವಾಗಿ ಇತ್ತೀಚೆಗೆ ಸುದ್ದಿಯಾದಂತಹ ವಿಸ್ಮಯಕಾರಿ ಗುಹೆ. ನಾವು ಇವತ್ತು ಸೀದಾ ಕಲ್ಮಕಾರಿನಲ್ಲಿರುವ ಆ ಗುಹೆಯತ್ತ ಪಯಣ ಮಾಡಲಿದ್ದೇವೆ. ಆ ಜಾಗದ ಹಿರಿಯರ ಪ್ರಕಾರ ಆ ಗುಹೆಯು ಸುಮಾರು ಎಂಟುನೂರು ವರ್ಷಗಳ ಹಿಂದಿನದ್ದು ಆಗಿರಬಹುದೆಂದು ಅಂದಾಜಿಸಲಾಗಿದೆ. ಈ ಗುಹೆಯು ಅಂದಾಜು ಹನ್ನೆರಡು ಫೀಟ್ ಅಗಲ ಇದೆ. ಅಲ್ಲದೆ ಈ ಗುಹೆಯ ಒಳಗೆ ಸುಮಾರು ಇಪ್ಪತ್ತು ಜನ ಇರುವಷ್ಟು ಸ್ಥಳಾವಕಾಶ ಇದೆ. ಹಿಂದೆ ರಾಜ ಮಹಾರಾಜರ ಕಾಲದಲ್ಲಿ ಈ ಗುಹೆಯು ಸೈನಿಕರ ಅಡಗುತಾಣವಾಗಿತ್ತು. ಅಲ್ಲದೆ ವಿರೋಧಿಗಳ ಚಲನವಲನ ವೀಕ್ಷಿಸಲು ನಿರ್ಮಿಸಿರಬಹುದೆಂದು ಜಾಗದ ಮಾಲೀಕರು ಅಂದಾಜಿಸಿದ್ದಾರೆ. ಅಲ್ಲದೆ ಈ ಗುಹೆಗೆ ಕಲ್ಲಿನಿಂದಲೇ ನಿರ್ಮಿಸಿದ ಒಂದು ಮುಚ್ಚಳ ಕೂಡ ಇದೆ. ಈ ಗುಹೆಯ ಹೊರಮೈ ಇದು. ಇದು ಸಾಧಾರಣ ಮುರಕಲ್ಲಿನಿಂದ ಕೂಡಿದೆ. ಇತ್ತೀಚೆಗೆ ಈ ಗುಹೆಯೊಳಗೆ ತುಂಬ ಮಣ್ಣು ಕೂಡ ಸೇರಿಕೊಂಡಿದೆ.
ಒಂದು ಬಾರಿ ಗುಂಡಿತ್ತು ನಂದ್ಯ ಮಣ್ಣು ಪೂರ ಬೂರ್ತುಂಡು. ಏನೇ ಆಗಲಿ, ಇಂತಹ ಪುರಾತನ ಕಾಲದ ಕುರುಹುಗಳನ್ನು ನಾವು ಉಳಿಸಿಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ. ಈಗ ಆ ಜಾಗದ ಮಾಲೀಕರ ಬಾಯಿಂದಲೇ ಈ ಗುಹೆಯ ಬಗ್ಗೆ ಅಭಿಪ್ರಾಯವನ್ನು ತಿಳಿದುಕೊಳ್ಳೋಣ. ಅದು ಎಷ್ಟು ವರ್ಷ ಹಳೇದಾಗಿರ್ಬೋದು?
ನನ್ನ ನನ್ನ ಕ್ಯಾರಿಗೆ ಬಂದು ಅದು ಐವತ್ತೆರಡು ವರ್ಷ ಕಳೀತು.
ಹಾಂ
ಅಂದರೆ ಇಪ್ಪತ್ತು ಎಪ್ಪತ್ತು ಎಪ್ಪತ್ತು ಇಪ್ಪತ್ತೆಂಟು ಈಗ ಇಪ್ಪತ್ನಾಲ್ಕು ಐವತ್ತೆರಡು ವರ್ಷ ಕಳೀತು.
ಹಾಂ
ಅದು ಇವಾಗ ಒಂದು ಆರುನೂರು ಐವತ್ತು ಏಳ್ನೂರು ವರ್ಷದ ಹಿಂದಿನ ಕತೆ.
ಏಳ್ನೂರು ವರ್ಷದ ಹಿಂದೆ.
ಸಾವಿರದ ಆರುನೂರಲ್ಲಿ ಅದು ಮಯೂರವರ್ಮ ರಾಜ ಇದ್ದಾನಲ್ಲ, ಅಲ್ಲ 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 ಕೇಳಿ, ಮಯೂರವರ್ಮ ರಾಜ ಕೊಡಗನ್ನು ಅವನು ಆಕ್ರಮಣ ಮಾಡುವಾಗ ಕೊಡಗೆಲ್ಲ ಬಂತು.
ಹಾಂ ಹ್ಞೂ ಯಾರು ಮಯೂರವರ್ಮ? ಹ್ಞೂ
ಬರುವಾಗ ಅವನ ಕೃತ್ಯಕ್ಕೆ ಇಲ್ಲಿ ಗಡಿಕಲ್ಲಿ ವಿಷ್ಣುಮೂರ್ತಿ ದೇವಸ್ಥಾನ ಉಂಟಲ್ಲ, ಅಲ್ಲಿಂದ ಮಯೂರ ಲಾಂಛನ ಇರುವಂಥ ಒಂದು ಕಲ್ಲು ಹಾಕಿದ್ದಾನೆ.
ಹಾಂ ಹಾಂ ಹಾಂ
ಇವತ್ತಿಗೆ ಉಂಟಲ್ಲಿ ಇದು. ಅದು ದೇವಸ್ಥಾನದ ಚಿತ್ರ ಅಲ್ಲ, ಅವನ ಹೆಸರಿನ ಲಾಂಛನ.
ಹ್ಞೂ ಹಾಂ ಹಾಂ
ಮಯೂರವರ್ಮ ಅಂದರೆ ನೈಲು ಹೀಗೆ ಮುಖ ಎತ್ತಿಬಿಟ್ಟು ಉಂಟಲ್ಲ, ತಗೊಳ್ಬೋದು ನಿಮಗೆ ಅದು ಅಷ್ಟೇ.
ಹೌದು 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 ಹಾಂ
ಮತ್ತೆ ಏನಿಲ್ಲ ಅದಕ್ಕೆ ಹೆಚ್ಚಿನ ಒಂದು ಮಹತ್ವ ಕೊಡಬೇಕಂತ ಒಂದು ನನ್ನ ಗೊತ್ತಿರೋ ಲೆಕ್ಕದಲ್ಲಿ ಒಂದು ಎರಡು ಸಾವಿರದ ಆರುನೂರು ಅಂದರೆ ಈಗ ಎಂಟು ವರ್ಷ ಹಿಂದೆ ಗೊತ್ತು.
ಎಂಟುನೂರು ವರ್ಷದ ಹಿಂದಿನದಾಗಿರ್ಬೋದು ಅಂತ. ಹಾಂ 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 ಸೈನಿಕರ ಹಡಗು.
ಸೈನಿಕರು ಅಥವಾ ಸಿ I ಡಿಗಳು ಉದಾಹರಣೆಗೆ ಗುಪ್ತಚರ ವ್ಯವಸ್ಥೆ ಉಂಟಲ್ಲ, ಅದು ಬೇಕಲ್ಲ ಅವರಿಗೆ ವ್ಯವಸ್ಥೆ, ಅವರು ರಕ್ಷಣೆ ಮಾಡಲಿಕ್ಕೆ ಬೇಕೇ ಬೇಕು.
ಹಾಂ ಹೌದು ಹೌದು. ಹಾಂ ಹಾಂ ಹಾಂ
ಆಗಾಗ ರಿಪೋರ್ಟ್ ಕೊಡಬೇಕು, ಯಾರು ಹೋಗಿದ್ದಾರೆ ಯಾರು ಮುಂದೆ, ಅದು ಗುಟ್ಟಿನಲ್ಲಿ ಆಗಬೇಕು.
ಹಾಂ ಹಾಂ
ಕಂಡ್ರೆ ಅದು ಇದ್ದಾರೆ ಸರ್ ಅಲ್ಲಿ, ಆ ಗುಟ್ಟಿನಲ್ಲಿ ವಿಚಾರಗಳು ಒಂದು ಹಾಗೆ.
ಹೌದು ಹೌದು. ಹಾಂ ಹಾಂ
ಮತ್ತು ಅಲ್ಲಿ ಒಬ್ಬ ಮಾಸ್ತಿ ಸುಬ್ಬ ಅಂತ ಅನ್ನುವಂಥದ್ರಲ್ಲಿ ಒಬ್ಬ ವ್ಯಕ್ತಿ ಇದ್ದ, ನನಗೆ ಗೊತ್ತಿರೋ ಹಾಗೆ.
ಹ್ಞೂ
ಮಾಸ್ತಿ ಅನ್ನೋ ಹೆಸರು ಬರಬೇಕಾದ್ರೆ ಯಾರು ಊರಿಗೆ ದೇಶಕ್ಕೆ ತ್ಯಾಗ ಮಾಡಿ ಹುತಾತ್ಮನಾದ ಅವರಿಗೆ ಮಾಸ್ತಿ ಕೊಡುವಂಥ ಪ್ರಶಸ್ತಿ ಹಿಂದೆ ಇತ್ತು, ಅದು ಕೊಡಗು ಇತಿಹಾಸದಲ್ಲೂ ಪುಸ್ತಕದಲ್ಲಿ ಉಂಟು.
ಹಾಂ ಹಾಂ ಹಾಂ
ಹಾಗೆ ಇಲ್ಲಿಂದ ಹಿಡಿದದ್ದು ಈ ನೋಡಿ, ಉದಾಹರಣೆಗೆ ಆ ಜಾಗ ಸಿಕ್ಕಿದೆ ಅಲ್ಲ, ಈಗ ಇದು ಬಾವಿ ಸಿಕ್ಕಿದೆ ಅಲ್ಲ, ಅಲ್ಲಿಂದ ಹಿಡಿದದ್ದು ಈ ಮೇಲೆ ಒಂದು ಸಲ ಒಂದೂವರೆ ಕಿಲೋಮೀಟ್ರ್ ತನಕ ಗದ್ದೆ ಗಿದ್ದೆ ಎಲ್ಲ ಉಂಟಲ್ಲಿ.
ಹ್ಞೂ ಹ್ಞೂ
ಅದು ಆ ವ್ಯಕ್ತಿಯ ಆಸ್ತಿ ಆಗಿರ್ಬೋದು. ಅದಲ್ಲದೆ ಅವರಿಗೂ ನಮ್ಮ ಊರಿನವರಿಗೂ ಏನಾದರೂ ಮತ್ಸ್ಯದಲ್ಲಿ ನಾವೇ ನಾವೇ ಒಂದು ಭಾವನೆ ಇರ್ತದಲ್ಲ, ಆಗ ಪರಸ್ಪರ ಇದು ಕಾಡು ಮಣ್ಣು ಜಾಗ ನೋಡಿ, ಇಲ್ಲಿ ರಕ್ಷಣೆ ಯಾವುದಿಲ್ಲ, ಇಲ್ಲಿ ಪೊಲೀಸ್ ಇಲ್ಲ, ಯಾವುದಿಲ್ಲ.
ಹ್ಮ್.
ಹಾಗಾಗಿ ಅವರಿಗೆ ಘರ್ಷಣೆ ಆಗಿ ಕೊನೆಗೆ ಅವರು ಅಳದೂರಿಗೆ ಸಾಕಿದ್ದಾರೆ ಅಲ್ಲಿ. ಆ ಸಂದರ್ಭದಲ್ಲಿ ಅವರೆಲ್ಲ ಜಾಗಗಳು ನೂರು ಎಕರೆ ಜಾಗಕ್ಕೆ ಗದ್ದೆ ಮಣ್ಣು ಉಂಟು, ನೀರುಂಟು, ಎರಡು ಕಡೆಯಿಂದ ತೋಡು ವ್ಯವಸ್ಥೆ ಉಂಟು, ಅಕ್ಕಿ ಮೇಲೆ ಒಂದು ಬಾವಿ ಉಂಟು, ಬಾವಿಯಲ್ಲಿ ಮನೆ ಉಂಟು, ಅಲ್ಲಿ ಬಿದ್ದೋಗಿದೆ.
ಹ್ಮ್. ಹಾಂ, ಅಲ್ಲಿ ಅದೇ ಜಾಗದಲ್ಲಿ.
ಹಾಂ, ಮತ್ತು ತೋಡಿನ ನೀರು ಅಂತ ಖನಿಗಳು ಇವತ್ತಿಗೂ ನೀರು ಬರ್ತಾ ಬರ್ತಾ ಉಂಟು. ಅಂದರೆ ಅದನ್ನು ಈ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಸೆಟ್ಲ್ಮೆಂಟ್ ಸರ್ವೆ ಇ ಸಿ ಕೊಚ್ಚನ್ನು ಮಾಡುವಾಗ ಅದಕ್ಕೆ ಅನಾಧೀನ ಬಂತು ಆ ಜಾಗೆ.
ಹ್ಮ್.
ಹಾಗಾದರೆ ಸರ್ಕಾರ ಅದನ್ನು ತಕೊಂಡು ಅಲ್ಲಿ ರಕ್ಷಿತ ಅರಣ್ಯ ಅಂದರೆ ಬಿದಿರು, ಅದು ಮಹಾಗನಿ ಮರಗಳನ್ನು ನೆಟ್ಟಿದ್ದಾರೆ. ಹಾಗಾಗಿ ಅದು ಸಣ್ಣಕ್ಕೆ ಕಾಡು ಆಗ್ ಆಗಿದೆ, ಆಗ್ತಾ ಉಂಟು. ಸಹಜವಾಗಿರುವಂಥ ಇತಿಹಾಸಗಳು ಇದು ಸ್ಪಷ್ಟ. ಇದಕ್ಕೆ ಬೇರೆ ದಾಖಲೆ ಅಲ್ಲಿ ನೋಡಿ ನೋಡ್ಬೋದು. ಇವತ್ತಿಗೆ ಗದ್ದೆ ಮಣ್ಣು ಉಂಟು ಅಂತ ಅದೆಲ್ಲ ತಪ್ಪೋಗಿದೆ ಈಗ.
ಸರಿ.
ಮತ್ತು ಅಲ್ಲಿ ಎಲ್ಲ ಜಲಜಗಳು ನಾವು ಮುಂದಕ್ಕೆ ಈಗ ಹಳ್ಳಿಯಲ್ಲಿ ಬರುವಂಥ ಮೀ ಉಬ್ಬರ ಉಬ್ಬರ ಬರ್ತಾ ಇರ್ತಾರಲ್ಲ, ಆ ಸಂದರ್ಭದಲ್ಲಿ ಮೀನುಗಳಲ್ಲಿ ಹೋಗ್ತಿದ್ದೆವು ನಾವು ಅಲ್ಲಿ.
ಹ್ಮ್. ಹ್ಮ್ ಹ್ಮ್.
ಮತ್ತು ಅಷ್ಟು ವರ್ಷದಲ್ಲಿ ಬರ್ತಿತ್ತು ಅದು ಹುಲ್ಲು ಈಗೆಲ್ಲ ಕಾಡು ಬಂದಿದೆ. ಇವತ್ತಿಗೆ ನೀರುಂಟು, ಹಾಗೆ ಉಂಟು ಅಷ್ಟೇ. ಅದೊಂದು ಅದು ಊಹೆ ಅದು. ಅದೇ ಇನ್ನೊಬ್ಬ ಊರಿನವ್ರು ಬಂದರೆ ಅದನ್ನು ಅಡಗಿಕೊಳ್ಳಿಕ್ಕೆ ಜಾಗ ಮಾಡಲಿಕ್ಕೆ ಸಾಕು, ಅದು ಸಾಧ್ಯತೆ ಅಷ್ಟೇ.
ಹಾಂ ಹಾಂ.
ನಾವೇನು ನೀವು ನಾವು ಹೇಳುವುದೇ ಬಹಳ ಊಹೆ ಮೇಲೆ ಅದು. ಹಾಗೆ ಹೇಳ್ಬೋದು. ಮತ್ತು ಅದನ್ನು ಮಾಡಬೇಕಾದ್ರೆ ಸಾಮಾನ್ಯ ವ್ಯಕ್ತಿ ಸಾಧ್ಯ ಇಲ್ಲ. ಯಾಕೆಂದರೆ ಇಲ್ಲಿ ಅದೇ ಕಲ್ಲಿಂದ ಇದೇ ಕಲ್ಲಿಂದ ಮೇಲ್ಗಡೆ ಒಂದು ಒಂದು ಎರಡು ಹೊರೆ ಮೇಲೆ ಒಂದು ದೇವಸ್ಥಾನ ಉಂಟು, ಮಹಾಮಾಯಿ ದೇವಸ್ಥಾನ ಅಂತ ಉಂಟು.
ಹ್ಮ್. ಇಲ್ಲಿ.
ಒಬ್ಬ ಬೊಮ್ಮಾಯಿ ಮಹಾಮಾಯಿ ಆ ದೇವಸ್ಥಾನ ಅದೇ ಕಲ್ಲಲ್ಲಿ ಕಟ್ಟಿದ್ದು, ಇದೇ ಕಪ್ಪು ಕಲ್ಲು ಅಲ್ಲಿ ಕಟ್ಟಿದ್ದಾರೆ.
ಹಾಂ. ಹಾಂ ಹಾಂ.
ಈಗ ಅದು ಬಿದ್ದು ಆಗಿ ಉಂಟು. ಈಗ.
ಹ್ಮ್ ಹ್ಮ್.